ಏನು?
What?
ಯಾವುದು?
Which?
ಎಲ್ಲಿ?
Where?
ಯಾವಾಗ?
When?
ಯಾಕೆ?
Why?
ಹೇಗೆ?
How?
ಯಾರು?
Who?
ಯಾರನ್ನು?
Whom?
ಯಾರ?
Whose?
ನಾನು.
I.
ನೀನು.
You.
ಅವಳು.
She.
ಅವನು.
He.
ಅವರು.
They.
ನಾವು.
We.
ನಮ್ಮ.
Our.
ನಿಮ್ಮ.
Your.
ಅದು.
That.
ಇದು.
This.
ಅಲ್ಲಿ.
There.
ಅವರ.
Their.
ಅವನಿಗೆ.
Him.
ಅವಳಿಗೆ.
Her.
ಅವರಿಗೆ.
Them.
ಅವನ.
His.
ಅವಳ.
Her.
ಅವಳಿಂದ.
From her.
ಅವರಿಂದ.
From them.
ಅವನಿಂದ.
From him.
ಆದ್ದರಿಂದ.
So.
ಆದರೆ.
But.
ಏಕೆಂದರೆ.
Because.
ಗೆ.
To.
ಇಂದ.
From.
ರಲ್ಲಿ.
In.
ನಂತರ.
After. Then.
ಜೊತೆ.
With.
ಈ ದಿನ.
Today.
ನಿನ್ನೆ.
Yesterday.
ಮೊನ್ನೆ.
Day before yesterday.
ನಾಡಿದ್ದು.
Day after tomorrow.
ಹತ್ತಿರ.
Near.
ಬಾ.
Came.
ಬಂದೆ.
Came.
ಹೋಗು.
Go.
ಹೋದೆ.
Went.
ಬರೆ.
Write.
ಬರೆದೆ.
Wrote.
ಓದು.
Read.
ಓದಿದೆ.
Read.
ಮಲಗು.
Sleep.
ಮಲಗಿದೆ.
Slept.
ಕುಳಿತುಕೋ.
Sit.
ಕುಳಿತುಕೊಂಡೆ.
Sat.
ನಿಲ್ಲು.
Stand.
ನಿಂತುಕೊಂಡೆ.
Stood.
ನೋಡು.
See.
ನೋಡಿದೆ.
Saw.
ಹಾಡು.
Sing.
ಹಾಡಿದೆ.
Sang.
ಮಾರು.
Sell.
ಮಾರಿದೆ.
Sold.
ತಿನ್ನು.
Eat.
ತಿಂದೆ.
Ate.
ಕುಡಿ.
Drink.
ಕುಡಿದೆ.
Drank.
ಕೇಳು.
Ask.
ಕೇಳಿದೆ.
Asked.
ಸಾಯಿಸು.
Kill.
ಸಾಯಿಸಿದೆ.
Killed.
ಪ್ರಯತ್ನಿಸು.
Try.
ಪ್ರಯತ್ನಿಸಿದೆ.
Tried.
ಆಗು.
Become.
ಆದೆ.
Became.
ತಾ.
Bring.
ತಂದೆ.
Brought.
ಏಳು.
Wake.
ಎದ್ದೆ.
Woke.
ಕುಣಿ.
Dance.
ಕುಣಿದೆ.
Danced.
ಹಿಡಿ.
Hold.
ಹಿಡಿದೆ.
Held.
ಆಡು.
Play.
ಆಡಿದೆ.
Played.
ಮಾಡು.
Do.
ಮಾಡಿದೆ.
Did.
ಅನಿಸಿಕೆ.
Feel.
ಅನಿಸಿತು.
Felt.
ಕಲಿ.
Learn.
ಕಲಿತೆ.
Learnt.
ಕೊಡು.
Give.
ಕೊಟ್ಟೆ.
Gave.
ಇಡು.
Keep.
ಇಟ್ಟೆ.
Kept.
ಹೇಳು.
Tell.
ಹೇಳಿದೆ.
Told.
ಕಳುಹಿಸು.
Send.
ಕಳುಹಿಸಿದೆ.
Sent.
ಯೋಚಿಸು.
Think.
ಯೋಚಿಸಿದೆ.
Thought.
ಕಲಿಸು.
Learn. Teach.
ಕಲಿಸಿದೆ.
Taught.
ಕರೆ.
Call.
ಕರೆದೆ.
Called.
ಭೇಟಿ ಮಾಡು.
Meet.
ಭೇಟಿ ಮಾಡಿದೆ.
Met.
Sai.
Kill. Die.
ಸತ್ತೆ.
Died.
ಕೊಂಡುಕೋ.
Purchase.
ಕೊಂಡೆ.
Purchased.
ನಗು.
Smile.
ನಕ್ಕಿದೆ.
Smiled.
ಶುಭಾಶಯ.
Wish.
ಶುಭಾಶಯ ಹೇಳಿದೆ.
Wished.
ಹಾಕಿಕೋ.
Wear.
ಹಾಕಿಕೊಂಡೆ.
Wore.
ಬಿಡು.
Left. Leave.
ಬಿಟ್ಟೆ.
Left.
ಜಗಳವಾಡು.
Fight.
ಜಗಳವಾಡಿದೆ.
Fought.
ಹುಡುಕು.
Find.
ಹುಡುಕಿದೆ.
Found.
ಇಷ್ಟ.
Like.
ಇಷ್ಟಪಟ್ಟೆ.
Liked.
ತೆರೆ.
Open.
ತೆರೆದೆ.
Opened.
ಮುಚ್ಚು.
Close.
ಮುಚ್ಚಿದೆ.
Closed.